ಇವತ್ತಿನ ವಿಡಿಯೋ ನವರಾತ್ರಿ ಹಬ್ಬದ ವಿಶೇಷವಾದ ವಿಡಿಯೋ ಆಗಿದೆ. ನವರಾತ್ರಿ ಹಬ್ಬವು 9 ದಿನಗಳ ಕಾಲ ನಡೆಯುವ ಹಬ್ಬವಾಗಿದೆ. ಈ 9 ದಿನಗಳಲ್ಲಿ ಮೊದಲನೇ ದಿನವು ದುರ್ಗಾದೇವಿಯ ಮೊದಲನೇ ಅವತಾರವಾದ ಶೈಲಪುತ್ರ ದೇವಿಗೆ ಸಮರ್ಪಿತವಾಗಿದೆ. ದುರ್ಗಾ ಮಾತೆಯು 9 ಅವತಾರವನ್ನು ತಾಳಿ ರಾಕ್ಷಸರನ್ನು ಸಂಹಾರ ಮಾಡಿದಳು ಅಂತ ಪುರಾಣದಲ್ಲಿ ಹೇಳಲಾಗಿದೆ. ಹಾಗಾಗಿ ನವರಾತ್ರಿಯಲ್ಲಿ ದುರ್ಗಾ ಮಾತೆಯ 9 ಅವತಾರಗಳನ್ನು ಒಂದೊಂದು ದಿನ ಒಂದೊಂದು ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ನವರಾತ್ರಿಯ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಆ ಕಳಶದಲ್ಲಿ ಒಂದೊಂದು ದಿನ ಒಂದೊಂದು ದೇವಿಯ ಆಹ್ವಾನೆಯನ್ನು ಮಾಡಲಾಗುತ್ತದೆ. ಜೊತೆಗೆ ಅಖಂಡ ದೀಪವನ್ನು ಕೂಡ ಬೆಳಗಲಾಗುತ್ತದೆ. ನವರಾತ್ರಿಯಲ್ಲಿ ಬರುವ ಮೊದಲನೇ ದಿನದಂದು ಶೈಲಪುತ್ರಿಯ ದೇವಿಯನ್ನು ನಾವು ಪೂಜಿಸಲಾಗುತ್ತದೆ. ಕೆಲವರು ಕಳಸ ಇಡೋದಿಲ್ಲ, ಹಾಗಾಗಿ ಅವರು ಪಾರ್ವತಿಯ ಫೋಟೋ ಅಥವಾ ಶಿವ ಪಾರ್ವತಿ ಇರುವ ಫೋಟೋಗಳನ್ನು ಕೂಡ 9 ದಿನದಲ್ಲಿ ಪೂಜಿಸಬಹುದು. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಯ ಪೂಜೆಯ ದಿನ. ಈ ದಿನ ಶಿವನ ಪತ್ನಿಯಾದ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಶೈಲ ಅಂದರೆ ಪರ್ವತ, ಪುತ್ರಿ ಅಂದರೆ ಮಗಳು. ಶೈಲಪುತ್ರಿ ಎಂಬ ಅರ್ಥವೆಂದರೆ ಪರ್ವತರಾಜನ ಮಗಳು. ಈಕೆ ಪರ್ವತರಾಜ ಹಿಮವಂತನ ಮಗಳಾಗಿ ಜನಿಸಿದಳು, ಅದಕ್ಕಾಗಿ ಶೈಲಪುತ್ರಿ ಎಂದು ಕರೆಯಲಾಗುತ್ತದೆ. ಶೈಲಪುತ್ರಿ ದೇವಿಯ ಪೂಜೆಯ ಮಹತ್ವ. ಮೊದಲ ದಿನ ಈಕೆಯ ಪೂಜೆಯಿಂದ ನವರಾತ್ರಿಯ ದಿನ ಆರಂಭವಾಗುತ್ತದೆ. ಶುದ್ಧ ಮನಸ್ಸಿನಿಂದ ಶುದ್ಧವಾದ ಬಿಳಿ ವಸ್ತ್ರವನ್ನು ಧರಿಸಿ ಈಕೆಗೆ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ದೇವಿಗೆ ಪೂಜಾ ಸಮಯದಲ್ಲಿ ಯಾವ ಹೂವನ್ನು ಅರ್ಪಣೆ ಮಾಡಬೇಕು, ಹಾಗೆ ಯಾವ ನೈವೇದ್ಯವನ್ನು ಮಾಡಬೇಕು ಅದನ್ನು ನೋಡೋಣ ಬನ್ನಿ. ಈ ದೇವಿಗೆ ತುಂಬ ಪ್ರಿಯವಾದ ಹೂವು ಅಂದರೆ ಕೆಂಪು ಬಣ್ಣದ ಹೂಗಳಾಗಿರಬಹುದು. ಅದರಲ್ಲೂ ತುಂಬ ಇಷ್ಟವಾದ ಹೂವು ಅಂದರೆ ಕೆಂಪು ದಾಸವಾಳ ಅಥವಾ ಬಿಳಿ ದಾಸವಾಳವನ್ನು ಕೂಡ ಸಮರ್ಪಣೆ ಮಾಡಬಹುದು. ಹಾಗೆ ತುಪ್ಪದಲ್ಲಿ ಮಾಡಿದ ಯಾವುದೇ ರೀತಿಯ ನೈವೇದ್ಯವನ್ನು ಕೂಡ ಅರ್ಪಿಸಬಹುದು. ಸಜ್ಜಿಗೆ, ತುಪ್ಪದಲ್ಲಿ ಮಾಡಿದ ಪಾಯಸ, ಕೇಸರಿ ಬಾತ್ ಯಾವುದಾದರೂ ಕೂಡ ಸಮರ್ಪಿಸಬಹುದು. ಶೈಲಪುತ್ರಿಯು ಶಕ್ತಿಯ ಮೊದಲ ರೂಪವಾಗಿದೆ. ಇವರ ಪೂಜೆ ಮಾಡುವುದರಿಂದ ಧೈರ್ಯ, ಶ್ರದ್ಧೆ, ಸಂಯಮ ಹೆಚ್ಚಾಗುತ್ತದೆ. ಇವರು ನಂದಿ ಎಂಬ ಎತ್ತಿನ ಮೇಲೆ ಸವಾರಿ ಮಾಡುತ್ತಾರೆ. ಕೈಯಲ್ಲಿ ತ್ರಿಶೂಲ, ಕಮಲದ ಪುಷ್ಪ ಹಿಡಿದಿರುವುದು ಇವರ ಲಕ್ಷಣವಾಗಿದೆ. ಈ ದೇವಿಯ ಪೂಜೆಗೆ ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಬೇಕು.
ಹಾಗೆ ಇನ್ನು ಕೆಲವರು ಬನ್ನಿ ಮರಕ್ಕೆ ಈ 9 ದಿನದಲ್ಲಿ ಪೂಜೆಯನ್ನು ಮಾಡ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಮರಕ್ಕೆ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. 9 ದಿನ ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆ ಮಾಡೋಕ್ಕಾಗೋದಿಲ್ಲ ಅಂದರೆ 5 ದಿನ, 3 ದಿನ ಅಥವಾ ಒಂದು ದಿನನಾದರೂ ಹೋಗಿ ಬನ್ನಿ ಮರದ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಶೈಲಪುತ್ರಿಯ ಕತೆ ಅಥವಾ ಮಂತ್ರವನ್ನು ನವರಾತ್ರಿಯ ಮೊದಲನೇ ದಿನ ಓದಿದ್ರೆ ಅಥವಾ ಕೇಳಿದ್ರೆ ತುಂಬಾ ಒಳ್ಳೆಯದು ಎಂದು ಹೇಳಲಾಗಿದೆ. ಹಾಗೆ ಶೈಲಪುತ್ರಿಯ 108 ಮಂತ್ರಗಳನ್ನು ಪಠನೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗಿದೆ. ಈ ಶೈಲಪುತ್ರಿಯ ಪೂಜೆಯು ಬಹಳ ಮಹತ್ವಪೂರ್ಣವಾದ ಪೂಜೆಯಾಗಿದೆ. ನವರಾತ್ರಿಯ ಮೊದಲನೇ ದಿನದಂದು ಈ ದೇವಿಯ ಆರಾಧನೆಯನ್ನು ಮಾಡಲಾಗುತ್ತದೆ. ತುಂಬಾ ಒಳ್ಳೆಯದು. ಶೈಲಪುತ್ರಿಯ ಆರಾಧನೆ ಪೂಜೆ ತುಂಬಾ ಒಳ್ಳೆಯದಾಗುತ್ತೆ ಈ ಪೂಜೆ ಮಾಡೋದ್ರಿಂದ. ನವದುರ್ಗೆಯ ಪೂಜೆ ಅಂತಲೂ ಕೂಡ ನಾವು ಈ ನವರಾತ್ರಿಯನ್ನು ಹೇಳಲಾಗುತ್ತದೆ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ನವರಾತ್ರಿ ಕೇವಲ ಹಬ್ಬ ಮಾತ್ರವಲ್ಲ, ಅದು ಶಕ್ತಿ ದೇವತೆಯನ್ನು ಆರಾಧಿಸುವ ಹಬ್ಬವಾಗಿದೆ. ಶಕ್ತಿ ದೇವತೆಗಳಿಗೆ ಗೌರವ ನೀಡುವ ಹಬ್ಬ ಕೂಡ ಆಗಿದೆ. ಈ ದಿನದಂದು ಶೈಲಪುತ್ರಿ ದೇವಿಯನ್ನು ಪೂಜಿಸುವುದರಿಂದ ಸಾಧಕರ ಮನಸ್ಸು ಆಧ್ಯಾತ್ಮಿಕತೆ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ. ಶೈಲಪುತ್ರಿಯನ್ನು ಪೂಜಿಸುವ ವಿಧಾನವು ತುಂಬಾ ಸರಳವಾಗಿದೆ ಮತ್ತು ಅದನ್ನು ಸರಿಯಾಗಿ ಮಾಡುವುದರಿಂದ ಅಪಾರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಬಹುದು. ಇದೆಲ್ಲಕ್ಕಿಂತ ಮೊದಲು ಪೂಜೆ ಮಾಡುವವರು ಶುದ್ಧತೆಯಿಂದ ಪೂಜೆ ಮಾಡಿ, ಹಾಗೆ ಪೂಜೆ ಮಾಡುವ ಸ್ಥಳವನ್ನು ಶುದ್ಧವಾಗಿಟ್ಟುಕೊಂಡು ಫೋಟೋ ಅಥವಾ ಕಳಸಕ್ಕೆ ಹೂವಿನ ಹಾರ ಅಥವಾ ದೇವಿಗೆ ಪ್ರಿಯವಾದ ಹೂಗಳು ನೈವೇದ್ಯವನ್ನು ಮಾಡುವುದರಿಂದ ದೇವಿಯ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳಬಹುದು. ದೇವಿಗೆ ಪ್ರಿಯವಾದ ಬಿಳಿ ವಸ್ತ್ರವನ್ನು ಧರಿಸಿ ಪೂಜೆ ಮಾಡುವುದರಿಂದ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಶೈಲಪುತ್ರಿ ದೇವಿಯ ಪೂಜೆಯನ್ನು ಮಾಡಬಹುದು. ಆ ಟೈಮಲ್ಲಿ ಆಗಲಿಲ್ಲ ಅಂದರೆ ಈವ್ನಿಂಗ್ ಟೈಮಲ್ಲೂ ಕೂಡ ಪೂಜೆ ಮಾಡಬಹುದು. ಗೋಧೂಳಿಯ ಸಮಯದಲ್ಲಿ ಪೂಜೆ ಮಾಡುವುದರಿಂದ ತುಂಬಾ ಒಳ್ಳೆಯದು. ನನಗೆ ಗೊತ್ತಿರುವ ರೀತಿ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬಿಳಿ ವಸ್ತ್ರವನ್ನು ಧರಿಸಿ ಪೂಜೆ ಮಾಡುವುದರಿಂದ ಬಿಳಿ ವಸ್ತ್ರವು ಶಾಂತಿ ಮತ್ತು ಶುದ್ಧತೆಯ ಸಂಕೇತವಾಗಿದೆ. ಪೂಜೆ ಮಾಡುವಾಗ ಶೈಲಪುತ್ರಿ ದೇವಿಯ ಮಂತ್ರವನ್ನು ಪಠನೆ ಮಾಡಬೇಕು. ಮಂತ್ರವನ್ನು ಪಠಿಸುವುದರಿಂದ ಮನಸ್ಸು ಶಾಂತವಾಗಿರುತ್ತದೆ. ತಾಯಿ ಶೈಲಪುತ್ರಿ ದೇವಿಯ ಪ್ರಮುಖವಾದ ಮಂತ್ರವೆಂದರೆ ಓಂ ಶೈಲಪುತ್ರಾಯೇ ನಮಃ, ಓಂ ಶೈಲಪುತ್ರೇ ನಮಃ ಅಂತ. ಈ ಮಂತ್ರವನ್ನು 108 ಸಾರಿ ಪಠಿಸಬೇಕು.
ಇದು ಅತ್ಯಂತ ಪ್ರಯೋಜನಕಾರಿಯಾದ ಮಂತ್ರವಾಗಿದೆ. ತಾಯಿ ಶೈಲಪುತ್ರಿ ದೇವಿಯು ಹಸುವಿನ ಮೇಲೆ ಸವಾರಿ ಮಾಡುವುದರಿಂದ ಹಾಲಿನ ಉತ್ಪನ್ನಗಳಿಂದ ನೈವೇದ್ಯವನ್ನು ಮಾಡಬಹುದು. ನವರಾತ್ರಿಯ ಮೊದಲ ದಿನದಂದು ನಾವು ದೇವಿಗೆ ಯಾವ ಎರಡು ವಸ್ತುಗಳನ್ನು ಅರ್ಪಣೆ ಮಾಡಲೇಬೇಕೆಂದರೆ ಶೈಲಪುತ್ರಿ ದೇವಿಗೆ ಬಿಳಿ ಹೂಗಳು ಹಾಗೂ ಹಾಲಿನಿಂದ ಮಾಡಿದ ಖೀರು ಅಥವಾ ಸಜ್ಜಿಗೆಯನ್ನು ಅರ್ಪಣೆ ಮಾಡಬೇಕು. ಬಿಳಿ ಹೂಗಳು ಅಂದರೆ ಮಲ್ಲಿಗೆ, ದಾಸವಾಳ ಹೂವನ್ನು ಅರ್ಪಣೆ ಮಾಡಬೇಕು. ಈ ಎರಡು ವಸ್ತುಗಳನ್ನು ಶೈಲಪುತ್ರಿ ದೇವಿಯ ಪೂಜೆಯಲ್ಲಿ ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ತಾಯಿಯ ಆಶೀರ್ವಾದ ಸದಾಕಾಲ ನಮ್ಮೇಲಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.